ಮನೆ ಮುಂದ ಮನೆ ಮುಂದೆ ತುಂಬಿಟ್ಟಾಳ.
ಹೌದ್ ಹೌದು.
ಕಡಿ ಭಾರದಾಗ ಹೋಗಿ ಎಲ್ಲಾ ಕೊಡದಾಗ ಹಣಿಕೆ ಹಾಕಿ ನೋಡ್ಯಾಳಿಕ್ಕಿ.
ಏನ್ ಕಾಣ್ಯದ್ರಿ?
ಅದು ಎಷ್ಟೋ ಗಾವದ ಮ್ಯಾಗ ಅದಾನವ ನಮ್ಮ ಸೂರ್ಯದೇವ.
ಹೌದ್ ಹೌದು.
ಆ ಅಷ್ಟು ಕೊಡದೊಳಗ ಅವನು ಛಾಯಾ ಮೂಡ್ಯದ ಅಲ್ಲಿ ಕೊಡದಾಗ.
ಹೌದಲ್ರಿ, ಮೂಡಿ ಅದ.
ಆ ಕೊಡದಾಗ ಛಾಯಾ ಮೂಡ್ಯಾನ ಈಕಿಗೆ ಏನಾಗ್ಯದ, ಓಣ್ಯಾಗೆಲ್ಲ ಗೆಳತಿಯರಿಗೆಲ್ಲ ತಿರ್ಗಾಡಿ ಹೇಳಕತ್ತಾಳ ಏನಂತ, ಐ ನನ್ನ ಹಾಟೆ ಸೂರ್ಯ ಮ್ಯಾಗ ಎಲ್ಲದ ನೋಡ್ಬಾರ ನಾನು ಕೊಡದಾಗ ಅದಾನ.
ಏನಾಗ್ಯದ್ರಿ? ಏನಂತ ಹೇಳ್ತಾಳ್ರಿ? ಹೌದ್ ಹೌದು.
ಯಾರಿಗೆ ಗೆಳತಿಯರಿಗೆ ಹೇಳಕತ್ತಾಳ ಮನೆ ಮನೆ ತಿರುಗಾಡಿ, ಆ ನನ್ನ ಹಾಟೆ ಮ್ಯಾಗಿಲ್ಲ ಸೂರ್ಯ, ಕಿಲ್ ನೋಡ್ಬಾರ ನಾನು ಕೊಡದಾಗೆ ತುಂಬಿನಿ ಅವನಿಗೆ, ಅವನಿಗೆ ಹಿಡ್ದಿನಿ ನಾನು ಕೊಡದಾಗಲ್ಲಕತ್ತಾಳ ಈಕಿ.
ಹೌದ್ ಹೌದು. ಹೌದು.
ತಂಗಿ ಆ ಕೊಡದೊಳಗೆ ಇಲ್ಲ ಸೂರ್ಯ, ಎಷ್ಟೋ ಗಾವದ ಮ್ಯಾಗ ಅದಾನವ ತನ್ನಷ್ಟಕ್ಕೆ ತಾನು.
ಹೌದಲ್ರಿ.
ಬರೇ ಅವನು ಛಾಯಾ ಮೂಡ್ಯದ ಆ ಕೊಡದ ಮ್ಯಾಗ ಅಷ್ಟೇ.
ಹೌದ್ ಹೌದು.
ಆ ಛಾಯಾ ಮೂಡಿದ ಕೂಡಲೇ ಏನದ ನಾನು ಒಳಗದ ನನ್ನ ತಿಳ್ಕೊಂಡು ಈಕಿ ಕಲ್ಪನಾ ಆಗ್ಯದ ಹೆಣ್ಮಗಳಿಗೆ ಅಷ್ಟೇ.
ಹಾ ಹೌದ್ ಹೌದಲ್ರಿ.
ತಂಗಿ ಶರೀರಕ್ಕೆ ಬಿಟ್ಟು ಅವ ಎಷ್ಟೋ ದೂರ ಅದಾನವ.
ಹೌದು.
ಹಂಗ ಈ ಛಾಯಾ ಅನ್ನುವಂಥದ್ದು ಏನದಲ್ಲ, ಈ ಎಲ್ಲಾ ಜಗತ್ತದೊಳಗೆ ಹುಟ್ಟಿರುವಂತ ಎಲ್ಲ ಏನು ಕೊಡಗೊಳದ ನೋಡು, ಈ ಕೊಡಗೊಳ ಮ್ಯಾಗ ಅವನ ಪ್ರಕಾಶ ಬೀರದಾಗೆ ಇವೆಲ್ಲ ಕೊಡಗಳು ನಡೆದಾವ ಸರಿಯಾಗಿ.
ಹೌದ್ ಹೌದು. ಹೌದು.
ಜೇರ್ಕರ್ತ ಅವನ ಛಾಯಾ ಬಂದಾಯ್ತು, ಕೊಡಗಳು ಇವು ಘಟಗಳು ಎಲ್ಲಿ ಹೋಗಿ ಬೀಳ್ತಾವ ಗೊತ್ತಾಗಂಗಿಲ್ಲ.
ಹೌದ್ ಹೌದಲ್ರಿ.
ಹಂಗ ನನ್ನ ಶರೀರದೊಳಗ ಮಾತ್ರ ನಿನ್ನ ದೇವ್ರದಾನ, ಹೊರಗೆ ಹುಡುಕ್ಯಾಡಬ್ಯಾಡ್ರಿ.
ಹೌದ್ ಹೌದು.
ಅದಕ್ಕೆ ಹೇಳಕತ್ತಾಳ.
ಅವ ಒಂದ್ ಹೇಳ್ತಾನ್ರಿ ಗಣಪತಿ ಮಾಸ್ತರ, ಏ ನೀವೇ ಸತ್ತಿರಿ, ನೀವೇ ಮಣ್ಣಾಗ ಹೋಗಿರಿ, ನಾ ಭೂಮಿ ಸತ್ತಿರ ಅಂತ ಹೇಳ್ತಾನ ಮಾಸ್ತರ.
ಏನ್ ಹೇಳ್ತಾನವ? ಹ್ಞೂ ಹ್ಞೂ ಎಲ್ಲಿ ನೋಡ್ಯಾನ ಯಾರಿಗೂ ನೀವ?
ಇದೇ ಮಹಾರಾಷ್ಟ್ರದಾಗ ಕಿಲ್ಲರಿಗೆ ಹೋಗ್ಬ, ಕಿಲ್ಲರಿಗೆ ಪೂರಾ ಡಬ್ ಇದ್ದ ನಿನ್ ಭೂಮಿ.
ಹಾ ಹಾ ಹೌದು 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 ಹೌದು.
ಬೇಕಾ ಹಿರಿಯರಿಗೆ ಗೊತ್ತಿದ್ದಿರ್ಬೇಕು ನೋಡು.
ಅದಕ್ಕೆ ನಾನು ನೀನೇ ಹೋಗವ ನೀನೇ ಬರವ ಅಂತ ಹೇಳಕತ್ತಾರ.
ಹೌದಲ್ರಿ, ಹೇಳ್ಯಾನ.
ಅವ ಬರುವಂತದ್ದು ಹೋಗುವಂತದ್ದು ಆ ಯಾವ ಕಣ್ಣಿಲೆ ನೋಡಿದಿ ನೀನು? ಕೇಳ್ತಾರ ಜ್ಞಾನಿಗಳು ಏನಂತ, ಯಾವ ಕಣ್ಣಿಲೆ ನೋಡಿದಿ ಬ್ರಹ್ಮ ಬಿಡು ನಿನ್ನ ಜೀವದ ಅಮ್ಮ.
ಏನಂತ ಕೇಳ್ತಾರ್ರಿ? ಹೌದ್ ಹೌದಲ್ರಿ.
ನೀ ಯಾವ ಕಣ್ಣಿಲೆ ನೋಡಿದಿ ಅವನಿಗೆ? ಅವ ಬರೋದು ಹೋಗೋದು ನಿನಗೆ ಯಾವಾಗ ಕಾಣಿಸ್ಯದ?
ಏ ಇಂಥವ್ರ ಕಣ್ಣಿಗೆ ಏನ್ ಕಾಣ್ತದ್ರಿ ಮಾಸ್ತರ?
ಆ ಕಾಣಿಸ್ತದ್ರಿ ಅದು ಯಾರ ಕಣ್ಣಿಗೆ ರೀ?
ಇವನ ಕಣ್ಣಿಗೆ ಏನ್ ಕಾಣಲ್ರಿ ಮಾಸ್ತರ? ಏ ಕಾಣಿಸಂಗಿಲ್ಲ ಮಾಸ್ತರ.
ಅವ ಬಂದಿದ್ದನು ಕಾಣಿಸಂಗಿಲ್ಲ ತಂಗಿ, ಹೋಗಿದ್ದನು ಕಾಣಿಸಂಗಿಲ್ಲ.
ಹೌದ್ ಹೌದು.
ಇದು ನಿನ್ನ ಶರೀರ ಏನದ ನೋಡಿ, ಇದು ಒಡೆದು ಹೋತ ಟಬ್ ಅಂತೇಳಿ.
ಹೌದು.
ಇದು ಶರೀರ ಒಂದಿಲ್ಲ ಒಂದ್ ಕಾಲಕ್ಕೆ ಇದು ಒಡೆದು ಹೋಗ್ತದ.
ಹೌದು.
ಈ ಶರೀರದಿಂದ ಶರೀರ ಹುಟ್ಟ್ಯದ ಹೊರತಾಗಿ ಮತ್ತೊಂದು ಬಂದಿಲ್ಲ.
ಹೌದಲ್ರಿ.
ಶರೀರ ಬರ್ಲಾಕತ್ತದ, ಶರೀರ ಮಣ್ಣಾಗ ಹೋಗ್ಲಕತ್ತದ.
ಹೌದ್ ಹೌದು.
ಆತ್ಮಾರಾಮ ಬರ್ತಾನ ಹೋತಾನ ತಿಳ್ಕೊಂಡು ನಿನಗೆ ಯಾರು ಹೇಳ್ಯಾರ? ಕಲ್ಪನಾಗಿಲ್ದ ಕೊಟ್ಟಾರೋ ಏನು?
ಹೌದು.
ಎಲ್ಲಿ ರಾತ್ರಿ ಸಾಲಿಗಿಲಿ ಕಲ್ಲಿಕತ್ತಿದೋ?
ಹೌದಲ್ರಿ.
ಹಂಗೇನ್ ಮಾಡ್ಲಕ್ ಹೋಗ್ಬೇಡ ತಂಗಿ.
ಹೌದು.
ಹಾ, ಹಗಲು ಸಾಲಿ ಕಲಿ.
ಹೌದು ಹೌದು.
ಆ ಆಯ್ತಾರ ಒಂದು ಬಿಟ್ಟು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಶ ಇವೇನದಾವಲ್ಲ ಸಾಲಿಗಳು, ಈ ಸಾಲಿಗೆ ಹೋಗು ಅಂದ್ರೆ ಗೊತ್ತಾಗ್ತದ.
ಹೌದು. ಹೌದು ಹೌದು. ಹೌದು.
ಆ ರವಿವಾರ ಒಂದು ದಿನ ಬಿಟ್ಟು ಕೆಂಪು ಜೇಂಡಿ ಡೇಂಜರ್ ಮಸೀಲೆ ಬರೆದಿರ್ತಾರೆ ಅದು.
ಅಲ್ಲಿ ಯಾಕೆ ಬಿಡ್ಬೇಕ್ರಿ? ಹೌದ್ ಹೌದಲ್ರಿ.
ಅಲ್ಲಿ ನಮ್ಮ ಶಿವ ಒಬ್ಬನೇ ಇರ್ತಾನೆ ಮತ್ತೆ ರವಿ ರವಿವಾರ ದಿವಸ.
ಹೌದು.
ಇವ್ರು ಮಾಯಿ ಇರಂಗಿಲ್ಲ ಐತಾರ ದಿವಸ.
ಹೌದು.
ಅದಕ್ಕೆ ಅವ್ರು ಜಂಡ ಏನ್ ಮಾಡ್ಯಾರ ಅವರು?
ಏನ್ ಮಾಡ್ರಿ ಮಾಸ್ತರ?
ಡೇಂಜರ್ ಮಸೀಲೆ ಬರ್ದಾರ ನೋಡಿಲ್ಲ, ಕೆಂಪು ಮಸೀಲೆ ಬರ್ದಾರ ರವಿವಾರ ಅನ್ನುವಂಥದ್ದು.
ಓಸು ಕಲರ್ ಬೇರೆ ಅದ, ಅದೊಂದ್ ದಿನ ಅದೊಂದ್ ಬೇರೆನೇ ಇಟ್ಟನ.
ಹಾ, ಕೆಂಪಿಟ್ಟನವ.
ಹೌದ್ ಹೌದು.
ಯಾಕಿಟ್ಟನ?
ಯಾಕೆ ಇಟ್ಟನ್ರಿ?
ಅವತ್ತಿನ ದಿವಸ ಇವ್ರ ಮಾಯಿ ವಾಸ ಇಲ್ಲ ರವಿವಾರ ದಿವಸ.
ಹೌದ್ ಹೌದು.
ಫುಲ್ ನಮ್ಮ ಅಪ್ಪಂದೇ ಅದ ಅವತ್ತು ಆಟ ಎಲ್ಲ. ಅದಕ್ಕಾಗಿ ತಂಗಿ ನಿನ್ನ ಶರೀರದೊಳಗ ಮಾತ್ರ ದೇವ್ರು ಇದ್ದಿದೆ ಕರೆ. ಆದ್ರ ಸೋಲಾಪುರದಾಗ ಸಿದ್ದರಾಮ ಜನನಾದ ಹೋಗಿ ಶ್ರೀಶೈಲ ಮಲ್ಲಯ್ಯನ ಕೊಳ್ಳ ಹಾರು ಹೊತ್ನ್ಯಾಗ ಬಂದು ಮಲ್ಲಯ್ಯ ಹಿಡ್ಕೊಂಡ ಅವನಿಗೆ.
ಹೌದು. ಏ ಹೌದಲ್ರಿ, ಬಹಳ ಮಂದಿ ಹೋಗ್ಯಾರ.
ಅವ ಯಾರು ಸಿದ್ದರಾಮ ಹುಚ್ಚದ ನಾನು ಮನ್ಯಾಗೆ ದೇವ್ರು ಇದ್ನಪ್ಪ ಅಂದ್ರೆ ಅಲ್ಲೇ ಮನ್ಯಾಗೆ ಹುಡುಕಾಡ್ತಿದ್ನಲ್ಲ ಅವ.
ಹೌದ್ ಹೌದಲ್ರಿ.
ಅಲ್ಲಿಗೆ ಯಾಕೆ ಹೋದ ದಿಕ್ತಪ್ಪಿ ಮಲ್ಲಯ್ಯ ಹುಡುಕಾಡ್ಬೇಕಾದ್ರ?
ಹೌದ್ ಹೌದ್. ಹೌದಲ್ರಿ, ಹೋಗ್ಯಾನ.
ಮತ್ ನಿನ್ನ ಮನ್ಯಾಗೆ ಹುಡುಕಾಡ್ಬೇಕಾಗಿತ್ತಲ್ಲ ಅವ ದೇವ್ರ.
ಬಹಳ ಮಂದಿ ಹೋಗ್ಯಾರ ಮಾಸ್ತರ್. ನಮ್ಮ ಬಾಗೇವಾಡಿ ಬಿಟ್ಟು ಬಸವಣ್ಣ ಹೋಗಿಲ್ಲ ಏನ ಕಲ್ಯಾಣಕ್ಕ?
ಮತ್ತ ಅಲ್ಲೇ ಬಾಗೇವಾಡಿಗೆ ಸಿಗ್ಬೇಕಾಗಿತ್ತಲ್ಲ ಬಸವಣ್ಣಗ.
ಇವ್ರ ಯಾಕೆ ಮಾಡಿ ಹೋಗ್ಯಾಳ.
ಹಾ, ಅದ ಹುಡ್ತಾಡಿ ಬಿಟ್ಟು ಅಲ್ಲೇ ಸಿಗ್ಬೇಕಾಗಿತ್ತಲ್ಲ ಆಕಿಗೆ.
ಹಾ, ಉಡ್ತಾಡಿ ಬಿಟ್ಟು ಹೋಗ್ಯಾಳ. ಉಮ್ರಾಣಿ ಬಿಟ್ಟು ಯಾರು ಹೋಗ್ಯಾರ್ರಿ? ದಾನಮ್ ಹೋಗ್ಯಾಳ.
ದಾನಮ್ಮ ಹೋಗ್ಯಾಳ.
ಹಾ ಹಾ.
ಅದಕ್ಕೆ ತಂಗಿ ನಿನ್ನ ಮನೆಯೊಳಗ ಕೆಲಸ ಇಲ್ಲ, ಒಳಗನು ಸಾಕ್ಷಿ ಹೊರಗನು ಸಾಕ್ಷಿ, ಎಲ್ಲಿ ಮ್ಯಾಗನು ಸಾಕ್ಷಿ ತೆಳಗನು ಸಾಕ್ಷಿ, ಎಲ್ಲಿ ಬೇಕಾದಲ್ಲಿ ಅವನು ಸಾಕ್ಷಿನೇ ಅದ.
ಹೌದ್ ಹೌದು.
ಅವನು ಸಾಕ್ಷಿ ಇಲ್ಲಾರ್ದೆ ಮಾತ್ರ ಗಿಡದೊಳಗಿನ ತಪ್ಪಲು ಸಹಿತಕ್ಕೆ ಅಳಗಾಡಕ್ಕೆ ಪರವಾನಗಿ ಇಲ್ಲ.
ಹೌದಲ್ರಿ.
ಅಖಿಲಾಂಡ ಕುರೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಅಂದಾರ ಅವನಿಗೆ.
ಹೌದ್ ಹೌದು.
ನಿಮ್ಮ ಶಕ್ತಿಗೆ ಏನಂತ ಬಿರುದು ಕೊಟ್ಟಾರ ಹೇಳ್ರಿ ನೋಡ ಮತ್ತೊಮ್ಮೆ ಎದ್ದಾಗ.
ಏ ಹೇಳ್ತಾರ ಹೇಳ್ತಾರ ಮಾಸ್ತರ್.
ಹ್ಞೂ, ಬರೇ ಪ್ರಶ್ನೆ ಕೇಳೋದೇ ಮಾಡಬ್ಯಾಡ್ರಿ.
ಹೌದ್ ಹೌದು.
ನಿಮ್ಮ ಶಕ್ತಿಗೆ ಬಿರುದು ಏನಂತ ಕೊಟ್ಟಾರ?
ಹೌದು.
ನಮ್ಮ ಪರಮಾತ್ಮಗೆ ಹೆಂಗೆ ಕೊಟ್ಟಾರಲ್ಲ ಬಿರುದ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪರಮಾತ್ಮ ಅಂತ ಅವನಿಗೆ ಬಿರುದು ಕೊಟ್ಟಾರ.
ಹೌದಲ್ರಿ.
ಇವ್ರು ಹೆಣ್ಮಕ್ಳಿಗೆ ಏನಂತ ಬಿರುದು ಕೊಟ್ಟಾರ?
ಹೌದ್ ಹೌದು.
ಅವ ತಾಳಿನವನು ಭಾಳ ಹುಷಾರಿದ್ದಂಗೆ ಕಾಣ್ತಾನ.
ಭಾಳ ಹುಷಾರ್ನ ರೀ ಮಾಸ್ತರ.
ನೋಡಮ್ಮ ಏನೇನು ಹೇಳ್ತಾನ, ಎಲ್ಲೆಲ್ಲಿಗೆ ಬರ್ತಾರ.
ಹೌದ್ ಹೌದು.
ಅದಕ್ಕೆ ಇಲ್ಲೇನು ಹೇಳ್ತಾರ ಕವಿಗಳು?
ಏನ್ ಹೇಳ್ತಾರ್ರಿ?
ಏ ಅಗಲ ಕಪ್ಪಿ ಬಿದ್ದ ಮಂದಿ ಅಗಲ ನೊಣ ತೆಗಿತೀರ ನೀವು, ನೊಣ ಹೆಣಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪಿಡೀರಿ. ಹೆಣ ಗೋರಿಗೆ ಹೋಯ್ತು ಜೀವ ಹೋಯ್ತ್ರಿ ದೇವರ ಕಡೀರಿ. ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಮೊದಲು ಹಿಡೀರಿ. ಕಾಲಿಗೆ ಕಾಲ ಏಸೋ ಕಾಲ ಕಾಲಿಗೆ ಯಾವುದು ಆರಾರು ಬಾಲ, ಈಕೆಯ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ. ಏ ಕಾಲಿಗೆ ಕಾಲ ಏಸೋ ಕಾಲ ಕಾಲಿಗೆ ಯಾವುದು ಆರಾರು ಬಾಲ, ಈಕೆಯ ಕೋಡಿನ ಲೆಕ್ಕ ಮಾಡುವುದೈತಿ ಸ್ವಲ್ಪ. ಕೋಡ್ಕಿತ್ತಿ ಕೈಯಾಗ ಬಂದ ಬಾಲ ಉಳಿದು ಮಾರುತಿಯಾದ.
ಹೌದ್ ಹೌದು.
ಮಾರುತಿ ಹೋಗಿ ಲಂಕಾ ಸುಟ್ಟ ರಾವಣ ಐಶ್ವರಿ. ಮಾಯದ ಸಮುದ್ರಕ್ಕ ಸೇತುವೆ ಕಟ್ಟಿ ಹೋಗಿದ ಹಾರಿ. ಇಂಥ ಮಾತ ನಿಮಗೇನು ಗೊತ್ತೇರೆ ಪಿಚ್ಗಣ್ಣ ಬೀರಿ. ಪೀರಿ ಗಂಡ ಪೀರಪ್ಪನ ಅಪ್ಪಗ ಐದು ಮಂದಿ ಗಂಡಸ ಮಕ್ಕಳು, ಅವರ ತೆಳಗ ಇಂಥ ಹಾಡೋರು ಸದಾ.
ಏ ಪೀರಿ ಗಂಡ ಪೀರಪ್ಪನಪ್ಪಗ ಐದು ಮಂದಿ ಗಂಡಸ ಮಕ್ಕಳು, ಅವರ ತೆಳಗ ಇಂಥ ಹಾಡವು ಸದಾ ಭಾಗ್ಯಾವ್ರಿ. ಮತ್ತು ಪ್ರಶ್ನೆ ಕೇಳಕತ್ತಾರ ಅವರು, ಏನಂತಾರ?
ಏನ್ ಕೇಳ್ಯಾರಿ?
ಹಾದಿ ಒಳಗ ಮೂರು ಹಾದಿಗಳು ಉಂಟು, ಶೋಧ ಮಾಡಿ ನೋಡಿ ಕೋರಿ ಓದಿ, ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವನೇ ತಿರುವಾದಿ.
ಹೌದು ಹೌದ್ ಹೌದು ಕೇಳ್ಯಾರ.
ಹಾದಿ ಒಳಗ ಮೂರು ಹಾದಿಗಳಂದ್ರ ಈ ಹೊರಗಿನ ಹಾದಿ ಬೇಕಾಗಿಲ್ಲ ಅಕ್ಕಿಗೆ, ಇಲ್ಲಿ ಒಳಗಿನ ಹಾದಿ ಬೇಕಾಗ್ಯಾವ, ಅಂತರಂಗದನ ಹಾದಿ.
ಹೌದಲ್ರಿ. ಅವ್ ಯಾವ್ರಿ?
ಕರ್ಮಕಾಂಡ, ಉಪಾಸಕಾಂಡ, ಜ್ಞಾನಕಾಂಡ ತಿಳ್ಕೊಂಡು ಮೂರು ದಾರಿಗಳದಾವ ತಂಗಿ.
ಹೌದ್ ಹೌದು
ಒಂದೊಂದು ಹಾದಿ ಒಳಗ ಆರಾರು ಬೀದಿಗಳದಾವ.
ಹೌದಲ್ರಿ.
ಆರ್ ಮೂರ್ಲೆ ಹದ್ ಹದಿನೆಂಟು ಅಧ್ಯಾಯ ಭಗವದ್ಗೀತೆ ಅದ, ಹೆಚ್ಚಿಗಿಲ್ಲದು.
ಹೌದ್ ಹೌದು ಹೌದ್.
ಅದಕ್ಕೆ ಅದೇ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ, ತನ್ನ ಕೌಂತೆಯನಾದಂಥ ಅರ್ಜುನನಿಗೆ ಮಾತ್ರ ಅದೇ ತ್ರಿಕಾಲ ವೇದನೆ ಉಪದೇಶ ಮಾಡ್ಯಾನ ಅವನಿಗೆ.
ಏನ್ ಮಾಡ್ಯಾನ್ರಿ? ಹೌದಲ್ರಿ, ಮಾಡ್ಯಾರ.
ಏನಂತ?
ಏನಂತ ಮಾಡ್ಯಾರಿ?
ಯದಾ ಯದಾ ಹಿ ಧರ್ಮಸ್ಯ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ತದಾತ್ಮಾನಂ ಸಜ್ಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂದಾನ.
ಹೌದು ಹೌದ್ ಹೌದು ಅಂದಾರ.
ಏನೋ ಅರ್ಜುನ, ಯಾವ ಕಾಲಕ್ಕೆ ಧರ್ಮವು ಗ್ಲಾನಿ ಆಗಿ ನಾಶ ಆಗಿ ಹೊಂದುತ್ತಾ ಇದೆಯೋ ಆ ಕಾಲಕ್ಕೆ ನಾನು ದುಷ್ಟರ ಮರ್ದನ ಮಾಡೋಗೋಸ್ಕರವಾಗಿ, ಶ್ರೇಷ್ಠರಿಗೆ ಪರಿಪಾಲನೆ ಮಾಡೋಗೋಸ್ಕರವಾಗಿ ಯುಗ ಯುಗಗಳಲ್ಲಿ ಅವತಾರ ಧಾರಣ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಯಾನ.
ಹೌದು ಹೌದು ಹೌದಲ್ರಿ, ಹೇಳ್ಯಾರ.
ಇವು ಅಂತರಂಗದೊಳಗಿನ ದಾರಿಗಳು.
ಹೌದ್ ಹೌದಲ್ರಿ ಮಾಸ್ತರ್.
ಇನ್ನು ಬಹಿರಂಗದ ದಾರಿಗಳು ಹೆಂಗ?
ಅವ್ ಹೆಂಗ್ರಿ?
ಜಾಣ ಜಾಣರಿಗೆ ಮೂರು ದಾರಿ, ಜಾಣ ಕ್ವಾಣರಿಗೆ ಎರಡು ದಾರಿ, ಕ್ವಾಣ ಕ್ವಾಣರಿಗೆ ಒಂದೇ ದಾರಿ ಅತ್ತ.
ಅದು ಹೆಂಗ್ರಿ? ಹೌದ್ ಹೌದು ಹೌದಲ್ರಿ.
ಕ್ವಾಣ ಕ್ವಾಣರಿಗೆ ಒಂದೇ ದಾರಿ ಹೆಂಗ?
ಅದು ಹೆಂಗ್ರಿ?
ಇದನ್ನು ಅಡಮುಟ್ಟು ಕ್ವಾಣಿ ಇತ್ತು, ಅದನ್ನು ಅಡಮುಟ್ಟು ಕ್ವಾಣಿ ಇತ್ತಂದ್ರೆ ಏನಾಗ್ತದ?
ಏನ್ ಆತಾವ್? ಟಕ್ಕರ್ ಆತಾವ್ ಗಾಡಿ.
ಏ ಆ ಮಗನಕ್ಕಿಂತ ನಾ ಭಾಳ ಕಮ್ಮಿ ಇದೀನಿ, ನನ್ನ ಮನ್ಯಾಗ ನಾಲ್ಕು ಗಂಡಸ ಮಕ್ಕಳು ಅದಾವ, ಎರಡು ಟ್ರ್ಯಾಕ್ಟರ್ ಅದಾವ, ಹತ್ತು ಎಕರೆ ಕಬ್ಬು ಅದ.
ಹೌದ್ ಹೌದು ಹೌದು ಹೌದಲ್ರಿ.
ಇದೇ ವರ್ಷ ಶಂಬರ್ ಚೀಲ ನಾನು ಗೋಧಿ ಬೆಳೆದೀನಿ.
ಹೌದು
ಆ ಮಗನಕ್ಕಿಂತ ನಾ ಕಮ್ಮಿ ಇದೀನಿ ಅಂತ ಎದಿ ಉಪ್ಪಿಸ್ಕೊಂಡ್ ಬರ್ತಿರ್ತೀವಿ ಕ್ವಾಣ.
ಹೌದಲ್ರಿ.
ಕ್ವಾಣ ಅಂದ್ರೆ ಕ್ವಾಣ ಅಲ್ರಿ, ಮನುಷ್ಯ ಕ್ವಾಣ.
ಎರಡು ಕಾಲಿನ ಕೋಣ.
ಹೌದ್ ಹೌದು
ಈ ಮನುಷ್ಯ ಅನ್ನುವಂಥ ಕ್ವಾಣೆ ಒಂದು, ಅದನ್ನು ಅಡಮುಟ್ಟು ಕ್ವಾಣ, ಈ ಕಡೆ ಹೋಗೋದನ್ನು ಅಡಮುಟ್ಟು ಕ್ವಾಣ ಇತ್ತಪ್ಪ ಅಂತಂದ್ರ ಆ ಕ್ವಾಣ ಈ ಕ್ವಾಣಿಗೆ ದಾರಿ ಬಿಡಲ್ಲ, ಈ ಕ್ವಾಣ ಆ ಕ್ವಾಣಿಗೆ ದಾರಿ ಬಿಡಂಗಿಲ್ಲ.
ಹೌದ್ ಹೌದು. ಏನಾಗ್ತದ್ರಿ? ಹೌದ್ ಹೌದು ಹೌದ್ ಹೌದಲ್ರಿ.
ಇವು ಎರಡು ಕೂಡುದು ಅಂದ್ರೆ ಏನಾಗ್ತಾವ?
ಏನಾಗ್ತಾವ್ರಿ?
ಅದ್ರ ಕೋಡ್ ಬಂದು ಇದಕ್ಕೆ ಚುಸ್ತಾವ, ಇದ್ರ ಕೋಡ್ ಹೋಗಿ ಅದಕ್ಕೆ ಚುಸ್ತಾವ,
ಹೌದ್ ಹೌದು ಹೌದ್
ಎರಡು ಜಗಳ ಮಾಡ್ತಾವ, ಒಂದೇ ದಾರಿ.
ಟಕ್ಕರ್ ಆತಾವ. ಇದಕ್ಕೆ ಒಂದೇ ದಾರಿ ಎತ್ತಿ ಹೇಳ್ತಾವ ನಾವು.
ಹೌದು.
ಜಾಣ ಕ್ವಾಣರಿಗೆ ಎರಡು ದಾರಿ.
ಅದು ಹೆಂಗ್ರಿ?
ಇದು ಕ್ವಾಣ ಇದ್ದಿದ್ದು ಏನ್ ಮಾಡ್ತದ? ಮೈ ಉಬ್ಬಿಸ್ಕೊಂಡು ಬರ್ತಿರ್ತದ.
ಹೌದ್.
ಅವ ಎದುರಿಗೆ ಬರೋ ಶಾಣೆ ಇದ್ನಪ್ಪ ಅಂತಂದ್ರೆ ಏನ್ ಮಾಡ್ತಾನ?
ಜರಾನೆ ಬಾಜು ಆತನ್ರಿ.
ಎಲ್ಲಿದೋ ಸುಳಿ ಮಗ ಅವನವನು ಎಲ್ಲಿ ಯಾಕೆ ಸಿಕ್ಕಿ ಹೊಡ್ಸ್ಕೊಳ್ಳೋದಕ್ಕೆ ಯಾರ ಕೈಯಾಗರೆ ಅವನು ಕೂಡ ಹೊಟ್ಟೆ ಅವ್ನಿಗೆ ಕೆಳ್ಕೋದಿ ಬ್ಯಾಡ ತಿಳ್ಕೊಂಡು ಅವ ಏನ್ ಮಾಡ್ತಾನ?
ಹೌದು
ಅವ್ನಿಗೆ ನೋಡಿದ ಕೂಡಲೇ ಇಲ್ಲೇ ಬಡ್ಡ್ಯಾಗೆ ಹೋಳಾಗಿ ಬಿಡ್ತಾನ ಅವ ಪಟ್ನೆ.
ಹೌದು ಹೌದ್ ಹೌದಲ್ರಿ.
ಅದು ಕ್ವಾಣ ಹಂಗೆ ಬರ್ತಿರ್ತದ. ಅದು ಕೋಡ ಎದಿ ಉಬ್ಬಿಸ್ಕೊಂಡು ಎಲ್ಲೇ ಹೋಗಿ ಕೋಡ್ ಮುರ್ಕೊಳ್ಳಲಕ್ಕೆ ಇವನು ಅವನ ತಿಳ್ಕೊಂಡು ಅವ ಸರಿದು ಬಿಡ್ತಾನ ದಡ್ಡೆ ಬಡ್ಡ್ಯಾಗೆ.
ಹೌದ್ ಹೌದ್
ಆ ಕ್ವಾಣ ಬಂದಿದ್ದು ಒಂದು ದಾರಿ, ಇವ ಜಾಣ ಹೋಗಿದ್ದು ಒಂದು ದಾರಿ, ಎರಡು ದಾರಿ ಅದು ಅಲ್ಲಿ.
ಹೌದ್ ಹೌದಲ್ರಿ.
ಇನ್ನು ಜಾಣ ಜಾಣರಿಗೆ ಮೂರು ದಾರಿ.
ಹೌದ್.
ಅವರು ಪಾರಮಾರ್ಥ ಜೀವಿಗಳಿದ್ರು, ಇವರು ಪಾರಮಾರ್ಥ ಜೀವಿಗಳಿದ್ರಂದ್ರ
ಏನಾಗ್ತದ್ರಿ?
ಅವ್ರಿಗೆ ಇವ್ರ ಕಿಮ್ಮತ್ ಕೊಡ್ತಾರ, ಈ ಕಡೆ ಹೋಗೋರು ಅವ್ರಿಗೆ ಕಿಮ್ಮತ್ ಕೊಡ್ತಾರ. ಏ ಅವರಾದ್ರೂ ನಮ್ಗಿಂತ ಬಹಳ ಶಾಣ್ಯರದಾರಪ್ಪ, ತ್ರಿಕಾಲ ಜ್ಞಾನಿಗಳದಾರ, ದಿನಾಲು ಮಾತ್ರ ನೇಮ ನಿತ್ಯಗಳು ಮಾತ್ರ ಬಹಳ ಚಲೋ ಅದಾವ.
ಹೌದು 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 ಹೌದಲ್ರಿ.
ಅದಕ್ಕೆ ಅವ್ರಿಗೆ ನಾ ಕಿಮ್ಮತ್ ಕೊಡ್ಬೇಕಂತ ತಿಳ್ಕೊಂಡು ಆ ಕಡೆ ಬರೋವನು ಮಾತ್ರ ಕಿಮ್ಮತ್ ಕೊಟ್ಟು ಅಲ್ಲೇ ದರಿ ಸರಿತಾನ ಅವನು.
ಹೌದು
ಈ ಕಡೆ ಹೋಗೋವನು ಅವ್ರಿಗೆ ಕಿಮ್ಮತ್ ಕೊಟ್ಟು ಇವನು ಇಲ್ಲೇ ಸರಿತಾನ.
ಹೌದು ಹೌದು
ಅವ್ರು ಇಬ್ರು ಹೋಗಿರುವಂಥದ್ದು ಎರಡು ದಾರಿ, ಇದು ನಡಬರ್ಕೊಂದು ದಾರಿ ಕುಲ್ಲನೆ ಉಳಿತಲ್ರಿ.
ಹೌದು.
ಹೆಂಗೆ ಮೂರು ದಾರಿಗಳದಾವ ಇವು ಬಹಿರಂಗದ ದಾರಿಗಳು.
ಇನ್ನ ಮೂರ್ ಅದಾವಲ್ರಿ ಮಾಸ್ತರ.
ಹೆಂಗ?
ಜನನ, ಯೌವನ, ಮರಣ.
ಹಾ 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 ಹೌದು ಹೌದು ಹೌದು, ಇವನು ಮೂರು ದಾರಿನೇ.
ಇವು ಮೂರ್ ಹಾದಿ ಮಾಸ್ತರ ಮಾನವ. ಇವು ಮೂರು ಹುಟ್ಟಿದ ಮೇಲೆ ದಾಟೇ ಬೇಕಾಗ್ಯದ.
ಹೌದು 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 ಹೌದು, ಖರೆ ಅದ ಖರೆ ಅದ ಖರೆ ನಿಂದು ಖರೇನೆ.
ಇವು ದಾಟದ್ರೆ ನಾವು ಗೆದ್ದೆವು. ಹಾ ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಬಾಗುವಾಗಿ ಹಗ್ಗದವರು ಹಗ್ಗ ಬಿಟ್ಟಿಲ್ಲ ಎನ್ನು ಇವರು, ಹಗ್ಗ ಹರಿತು ಕೋಲ ಮುರಿತು ಕೋಲ ಹಂಗಾಡುದರಿ,
ಹೌದು. ಕೋಲ್ಯಾಂಗ ಆಡೋದರಿ,
ಕೋಲನ್ನ ಕೋಲ ಅನ್ನೋದ್ರು ಒಳಗ ನಾಳಿಗೆ ಶೋಭಾನ್ ಹಾಡುವರಿ, ಈಕೆಯ ಗುಳ್ಳ ಒಯ್ದು ಜೋಕ್ಮಾರಾಗ ಜೋಡ ಮಾಡುವರಿ,
ಮಾಡುವರಿ.
ಜೋಕ್ ಮಾಡುದು ಮುರಿದ್ರೇನು ಮತ್ತ ಗುಳ್ಳ ಒಂದು ಹರಿದಾರೇನು, ಒಳ ಒಣಕಿಲೆಲ್ಲ ಕೊಟ್ಟಿ ಅಕ್ಕಿ ಅಳುವರೇನು, ಜೋಕ್ ಮಾರ್ನು ಮುರಿದ್ರೇನು ಮತ್ತ ಗುಳ್ಳೊಂದು ಹರಿದಾರೇನು, ಒಳ ಒಣಕಿಲೆಲ್ಲ ಕೊಟ್ಟಿ ಅಕ್ಕಿ ಆಡುವುದಾರೆ. ವರ್ಷ ಕೊಮ್ಮ ದೇವಳಿಗೆ ಹಬ್ಬ ಖಡ್ಕ ಉಣುದಿಲ್ಲ ನಾಡ ಬರ್ಕ, ಮಾಪಚ್ಚಿ ಅಳಿ ಬೇಕ ಅಕ್ಕಿ ಐದು ಶ ಅಕ್ಕಿ ಐದು ಶ ಬಾಳಿ ಹಣಬೇಕೆನ್ನೂರ್ದ ಹದಿನಾರ ಎನ್ನೂರ್ದ ಹದಿನಾರ. ಹಾಲ ಮತದ ಕುರುಬಾರು ನಮ್ಮ ಕುಲಕ ಹಾಕಲಿಲ್ಲ ಕಡಿ ತನಕ, ಕಂಬಳಿನ ಚಾಜಕ ಭುನಾದಿ ಭಾವ ಭುನಾದಿ ಭಾವಾರ. ಗುರು ಪುತ್ರನ ಬಲ್ಲ ಇದರ ಸಾರ ಬಲ್ಲ ಇದರ ಸಾರ, ಸೋಲ ಇಲ್ಲ ಗೊಡ್ಡಾಡ ಮುರ್ಲಗಿವಿಯ ಬುಡ್ಡಾಡ, ಹೊಲದ ಬಣ್ಣಿನ ಹೋತಿನ ಗಿಣ್ಣ ಅಂತಳ ಶುದ್ಧ ಐತಿ, ಆ ಗಿಣ್ಣಿಗಾಗಿ ಒಂಟ ಮಲಿ ಬಾಯಿಲೆ ಗುದ್ದೈತಿ, ಗುದ್ದಿ ಒದ್ದಾಡಿ ಮತ್ತ ಬಿದ್ದಾದ್ರೆ ಅಣ್ಣ ಎಂತ ನಿದ್ದೈತಿ.
ಹೌದು.
ಇದ್ದ ದೇವ್ರ ಇದ್ದೆಲ್ಲ ಮರಿತು, ಬಿದ್ದ ದೇವ್ರಿಗೆ ನೆನಸುದಾತು, ಮುದ್ದರ ಮೂಗು ಹೊತ್ತ ಬಂತು ಎಂತ ಪದ್ಧತಿ.
ಎಂತ ಪದ್ಧತಿ.
ಯಾಕೋ ಸುರುವಿಗೆ ಹೇಳನು ಬಹಳ ಗಡಬಡಕ್ ಬಿದ್ದಾನ ತಾಳ್ ನಾವು.
ಹೌದಲ್ರಿ ಮಾಸ್ತರ, ಬಿದ್ದಾರ.
ಹನುಮಂತ ದೇವ್ರದು ಪದಕ ಏನು ಸಂಬಂಧನೂ ಇಲ್ಲ, ಕಾಲಿಗೂ ಸಂಬಂಧ ಇಲ್ಲ ಅದು.
ಹೌದ್ ಹೌದಲ್ರಿ.
ಹನುಮಂತ ದೇವ್ರದ್ದು ಹೊಡ್ಕೊಂಬಂದ ನಡ್ಬರ್ಕ ಅವ.
ಇಲ್ಲಿ ನಮ್ಮ ಹನುಮಂತರದವ್ರಿಗೆ ನೋಡ್ಯಾನ, ನೋಡ್ಕೇನಿ ಕೇಳ್ಯಾನ.
ಹ್ಞೂ, ಇಲ್ಲಿ ಜಾತ್ರೆಗೆ ಬಂದಲ್ಲ ಹನುಮಂತ ದೇವ್ರ ಜಾತ್ರೆಗೆ.
ಮತ್ತ ಗಂಡ ದೇವ್ರದೇ ಕೇಳಿ ಹೇಳ್ಬೇಕಂತಾನ.
ಹಾ,
ಈಗ ನಮಗೊಂದು ಸಂಶಯ ಬಂದ್ರ ಮಾಸ್ತರ, ಅವ್ರ ಹೆಣ್ಣಿ ಹೆಣ್ಣಿದೆ ನಾವೊಂದು ಕೇಳ್ಬೇಕಾಗ್ಯದ.
ಹ್ಯಾಂಗ ಕೇಳಮ್ಮಲ್ಲ.
ಹಾ ಹಾ, ಇದು ಮೊದಲು ಹೇಳ್ರಿ ನೀವು.
ಅದಕ್ಕ ಹನುಮಂತ ದೇವರಿಗೆ ಐದು ಮುಖಗಳು ಯಾವಾಗ ಬಂದಾವ, ಎದ್ರ ಸಂಬಂಧ ಬಂದಾವ ಅಂತ ಅವನಿಗೆ ಸಂಶಯ ಬರ್ಲಕತ್ತದ.
ಹೌದು, ಯಾವಾಗ ಬಂದವಂತ ಕೇಳ್ಯಾರ. ಹೌದಲ್ರಿ ಮಾಸ್ತರ.
ನೋಡು ತಮ್ಮ, ಹನುಮಂತ ದೇವ್ರ ಬರೀ ಐದೇ ಮುಖ ಅಲ್ಲ, ಮೂರು ಕೋಟಿ ಅವತಾರ ತಾಳೆ ನಾವು, ಮೂರು ಕೋಟಿ.
ಹೌದು ಹೌದು ಹೌದು
ಮತ್ತೆ ಅದ್ರೊಳಗಿಂದ ಕೇಳಿದ್ರೆ ನಿಂದು ತಿಪ್ಪಲದ.
ಹೌದು ಹೌದು
ಮೂರು ಕೋಟಿ ಅವತಾರಗಳು ತಾಳೆ ನಾವು ಯಾವಾಗ ತಾಳೇನಪ್ಪ, ಅದನ್ನು ತಿಪ್ಪಲೆ ಅದ.
ಹೌದು
ಮೂರು ಕೋಟಿ ಗಣಪತಿಯರು, ಮೂರು ಕೋಟಿ ನರಸಿಂಹರು, ಮೂರು ಕೋಟಿ ಮಾತ್ರ ಹನುಮಂತ ದೇವ್ರ.
ಹೌದು ಹೌದು
ಹಿಂಗ ಇವ್ರು ಮೂರು ಮಂದಿ ತಾಳ್ಯಾರ ಮೂರು ಕೋಟಿ ಅವತಾರ.
ಹೌದಲ್ರಿ.
ಇದು ಅಲ್ಲದೆ ರೇವಣ ಸಿದ್ದೊಬ್ಬ ತಾಳ್ಯಾನ.
ಹೌದು ಹೌದು
ಇವ ಬರೀ ಐದು ಮುಖದ ಕೇಳಕತ್ತ ನೀವು.
ಹೌದು
ಐದು ಮುಖ ಯಾಕೆ ಬಂದುವಪ್ಪ ಅಂತ ಕೇಳಿದ್ರ, ಐರಾವಣ ಮೈರಾವಣ ಹೊಡೆಯುವಂತ ಸಮಯದೊಳಗ ಈ ಹನುಮಂತ ದೇವರಿಗೆ ಐದು ಮುಖಗಳು ಬಂದಾವ.
ಹೌದು ಹೌದು ಹೌದಲ್ರಿ.
ಆ ಐದು ಮುಖಗಳು ಬಂದಾವಪ್ಪ ಅಂತಂದ್ರೆ ಒಂದೊಂದು ಮೋತಿ, ಆ ಒಂದೊಂದು ಮೋತಿದಿಂದ ಏನೇನು ಆಗ್ಯದ ಕೆಲಸ ಅನ್ನೋದ್ರ ಬಗ್ಗೆ ನನಗೆ ಸಂಶಯ ಬರ್ಲಾಗತ್ತೆ.
ಹೌದು ಹೌದು ಹೌದಲ್ರಿ.
ಇವು ಮುಖ ಯಾವ್ಯಾವಪ್ಪ ಅಂತ ಕೇಳಿದ್ರೆ, ವಾನರ ಮುಖ, ಬಲ ಬಲಕಂದಿ ಮುಖ, ಗರುಡ ಮುಖ, ನರ ನರಸಿಂಹ ಮುಖ, ಹಿಂಗ ಅರ್ಶಿವ ಮುಖ ತಿಳ್ಕೊಂಡು ಐದು ಮುಖಗಳದಾವ.
ಹೌದು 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 ಹೌದು
ಅದಕ್ಕ ಇವೆಲ್ಲ ಮುಖಗಳು ಮಾತ್ರ ಎದ್ರ ಸಂಬಂಧ ಬಂದಾವಪ್ಪ ಅಂತ ಕೇಳಿದ್ರೆ, ಐರಾವಣ ಮೈರಾವಣಗ ವಧ ಮಾಡುವಂತ ಟೈಮ್ದೊಳಗೆ ಇವು ಮುಖಗಳು ಬಂದಾವ.
ಹೌದು
ನನಗೆ ಸಂಶಯ ಏನು ಬರ್ಲಾಗತ್ತದ, ಒಂದೊಂದು ಮುಖದಿಂದ ಏನೇನು ಕೆಲಸ ಆಗ್ಯದ ಅವನೇ ಕೇಳ್ಯಾನಲ್ಲವ, ಮತ್ತು ಅದು ಎಲ್ಲ ಗೊತ್ತಿದ್ರೆ ಕೇಳಿರ್ಬೇಕಲ್ಲವ.
ಈ ಹೌದು ಹೌದಲ್ರಿ. ಹೌದು ಹೌದು ಹೌದು
ಆ ಒಂದೊಂದು ಮುಖದಿಂದ ಏನೇನು ಕೆಲಸ ಆಗ್ಯಾವ ಅನ್ನೋದ್ರ ಬಗ್ಗೆ ನಾವು ಕೇಳ್ತೀವಿ ಅವ್ರಿಗೆ.
ಹೌದು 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 ಹೌದಲ್ರಿ.
ನೋಡಮ್ ಏನೇನು ಹೇಳ್ತಾರ. ಇನ್ನ ಅದು ಬೇರೆ ಕೇಳ, ನಾವು ಗದ ಎಟ್ಟು ವಜ್ಜದ, ಗದ ಯಾರು ಕೊಟ್ಟಾರ, ಹ್ಞೂ ಎಲ್ಲ ಕೇಳ್ಯಾರ.
ಹೌದು ಹೌದಲ್ರಿ. ಏ ಇಲ್ರಿ, ನಮ್ಮ ಗಂಡ ದೇವ್ರದ್ದು ಕೇಳೋದು ಬೇಡ ಅವ್ರಿಗೆ, ಅವ್ರ ಹೆಣ್ಣು ದೇವ್ರದೇ ಕೇಳೋದ.
ಹಾ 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 ಹಾ
ಸತ್ಯ ಸಾವಿತ್ರಿ ಅಂದ್ರೆ ಮಾಸ್ತರ್ ಆಕಿನ ಒಂದು ಮಾನವನೇ, ಆಕಿನ ದೇವ್ ದೇವರಲ್ಲ ಏನೋ ಅಲ್ಲ.
ಹಾ ಪತಿವ್ರತ ಹೆಣ್ಮಗಳು. ಹೌದು.
ಅತ್ತಿ ಕೇಳ ಸಸಿ ಆಕಿನ ಗಂಡನ ಪ್ರಾಣ ಹೋಗುವಾಗ ಯಮರಾಜ ಮತ್ತ ಆಕಿಗೆ ಗಂಡ ಒಯ್ತಾ ಇರ್ತಾನೆ ಯಮರಾಜ, ಯಾರ್ದೋ ಗಂಡನ ಪ್ರಾಣ ಒಯ್ಯ ಸಮಯದಾಗ ಈಕಿ ಬೇನ್ ಹತ್ತಾಳ ಯಾರೀ ಸತ್ಯ ಸಾವಿತ್ರಿ ಯಮರಾಜಾಗ.
ಹಾ ಹೌದು ಹೌದು. ಹೌದು. ಹಾ ಬೆನ್ ಹತ್ತಾಳಲ್ಲ.
ಈಗ ನಮ್ಮ ಮಗಲಾಗ ನಮ್ಮ ದೋಸ್ತೇ ಸಾಯ್ಲಿ, ನಮ್ಮ ಮನೆಯವ್ರು ಯಾರೇ ಸಾಯ್ಲಿ ಸಾಯ್ತಾರ, ಯಮ ಬಂದು ಯಾರಿಗೆ ಕಾಣಲ್ಲ, ಕಾಣ್ತಾನೇನ್ರಿ?
ಹೌದು. ಕಾಣಿಸಲ್ಲ. ಏ ಹ್ಯಾಂಗ ಕಾಣಿಸ್ತಾನ? ಕಾಣಿಸಲ್ಲ.
ಈ ಯಮರಾಜ ಸತ್ಯ ಸಾವಿತ್ರಿಗೆ ಕಾಣ್ಬೇಕಾದ್ರ ಮೊದಲು ಸತ್ಯ ಇದ್ದಿದ್ದಿಲ್ಲ, ಈಗೀಗ ಬಂದ ಸತ್ಯ ಅಂತಿ.
ಹೌದು. ಹಾ. ಹೌದು.
ಮೊದಲು ಸಾವಿತ್ರಿಗೆ ಕಾಣ್ಬೇಕಾದ್ರ ಅದು ಒಂದು ಮಂತ್ರದ ಮಾಸ್ತರ.
ಹಾ. ಏನ್
ಆ ಮಂತ್ರ ಯಾವಾಗ ಸ್ವಲ್ಪ ಬಿಡುಗಡೆ ಮಾಡ್ಬೇಕು ಆ ಮಾಸ್ತರ.
ಗಂಡನ ಪ್ರಾಣ ಪ್ರತಿಷ್ಠೆ ಮಾಡ್ಕೋಬೇಕಾದ್ರ
ಹೌದಲ್ರಿ? ಇಲ್ರಿ, ಕಾಣ್ಬೇಕಾದ್ರ ಯಮ ಕಾಣ್ಬೇಕಾದ್ರ
ಹಾ ಯಮ ಕಾಣ್ಬೇಕಾದ್ರೆ ಯಾವ ಮಂತ್ರ ನೋಡಿದಳು, ಆ ಯಾವಾಗ ಅದು ಹೌದು ಹೌದು ಖರೆ ಅದ ನಿಮ್ಮ.
ಏಳ್ ದಿನ ಜಪ ಮಾಡಿಳು. ಇದು ಐದರ ಟೈಮಿಂಗ್ ಅದ ಮಾಸ್ತರ್. ನಿಮ್ಮ ಹೆಣ್ಣು ಹೆಣ್ಣಿನ ಪ್ರಶ್ನೆ ಹೆಣ್ಣಿಗೆ ಕೇಳಿನಿ.
ಹೌದು
ಇದು ಐದರದ ಟೈಮ್ ಏನ್ ಹೇಳ್ತಾ ನೋಡ ಮಾಸ್ತರ್.
ನೋಡಮ್ ಹೇಗೆ. ಯಾಕಂದ್ರ ಹನುಮಂತ ದೇವ್ರಿಗೆ ಗದ ಯಾರು ಕೊಟ್ಟಾರಪ್ಪ ಅಂತ ಕೇಳಿದ್ರ ಅಲ್ಲಿ ಸೂರ್ಯದೇವ ನುಂಗುಲಕ್ ಹೋಗಿದ್ದ ನೋಡಮ್ಮ ಸಣ್ಣವಿದ್ದಾಗ.
ಯಾರು ಕೊಟ್ಟಾರ್ರಿ? ಹೌದು.
ಅದು ಏನತ್ತ ಸೂರ್ಯ ಒಂದು ಇದು ತಿಳ್ಕೊಂಡವ ಏನ್ ಮಾಡಿದ, ಸಣ್ಣ ಕೂಸಿದ್ದಾಗೆ ಮಾತ್ರ ನುಂಗುಲಕ್ ಹೋಗಿದ್ದ.
ಏನಂತದ್ರಿ? ಹೌದು ಹೌದು ಹೌದು
ಅವಾಗ ಮಾತ್ರ ಇಂದ್ರನೇ ಮಾತ್ರ ಅವನಿಗೆ ಗದ ಕೊಟ್ಟಾನ.
ಹೌದು
ಅವ ಏನು ವಸದಿಗೆ ಹೊಡೆದಲ್ಲ ಹನುಮಂತವ್ರಿಗೆ, ಒಪ್ಪಾರ್ ಹೊಡೆದ ಒಪ್ಪಾರ್ ಹೊಡೆದಲ್ಲ, ಹೊಡೆದು ಕೊಡಗಾಗೆ ಮಾತ್ರ ಅವನು ಮೋತಿ ಉಬ್ಬ್ಯದ ಹನುಮಂತ ದೇವ್ರದು.
ಹೌದು ಹೌದು ಹೌದಲ್ರಿ?
ಅವಾಗೆ ಮಾತ್ರ ಅವನಿಗೆ ಗದ ಕೊಟ್ಟಾನ.
ಹೌದು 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 ಹೇಳ್ತಾರ.
ಅದು ಎಷ್ಟು ವಾಜಿ ಅನ್ನೋದ್ರ ಬಗ್ಗೆ ಮತ್ತೆ ಮುಂದೆ ನೋಡಮ್ಮ. ಯಾಕಂದ್ರೆ ಸಣ್ಣಾಗಿ ಹೇಳ್ಕೊತ ಹೋಗ್ಬೇಕಾಗ್ತದ.
ಹೌದು ಹೌದು.
ಒಟ್ಟು ಕೇಳಿದೆಲ್ಲ ಹೇಳ್ಬೇಕಾದ್ರೆ ನಾವೇ ಹೇಳ್ಕೊತ ಕೂತೇವಂದ್ರ ಹಾ ಕೇಳಿದ ಕೂಡಲೇ ಪಾರಮಾರ್ಥ ಹೇಳಬಾರ್ದತ್ತ.
ಅದೇ ಹೆಂಗ್ ನಡೀತ ಅವ್ರಿಗೆ? ಹೌದು.
ಹ್ಞೂ.